ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಏನಪ್ಪ ಎಲ್ಲ ಹೊರಟೋಗಿದ್ದಾರೆ ಅಂತೀರಾ? ನಾನಿವತ್ತು ಒಂದ್ ರೀತಿ ಮಾನ್ಯ ಇಂಧನ ಇಲಾಖೆ ಸಚಿವರು ಕೆ.ಕೆ. ಜಾರ್ಜ್ ಅವರು, ಅವ್ರ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದ್ ರೀತಿ ಎಸ್ಕಾಂ ಒಂದು ಶಾಖೆಯ ಇದಕ್ಕೆ ಬಂದಿದ್ದೀನಿ. ವಿಶೇಷವಾಗಿ ಬಹುತೇಕ ಇಂಧನ ಇಲಾಖೆಯ ಕಚೇರಿಗಳು ಎಲ್ಲ ಫುಲ್ ಹೈಫೈ ಆಗಿದ್ದಾವೆ. ಆದರೆ ಎಲ್ಲ ಒಂದ್ ಕಡೆ ಈ AEE ಕಚೇರಿಗಳು ಕೆಲವು ಕಡೆ, ಮತ್ತೆ ಶಾಖಾಧಿಕಾರಿಗಳ ಕಚೇರಿ ಕೆಲವು ಕಡೆ ಮಳೆಗಾಲದಂತೂ ಸಂಪೂರ್ಣವಾಗಿ ಸೋರ್ತವೆ. ವಿಶೇಷವಾಗಿ ನಾನು ಸಾಂದರ್ಭಿಕವಾಗಿ ಬಂದಿರತಕ್ಕಂಥದ್ದು ರೀತಿ ಕಿತ್ತೂರು ತಾಲೂಕಿನ ಒಂದ್ ರೀತಿ ಇಟ್ಗಿ ಕ್ರಾಸ್ನಲ್ಲಿರುವ MK Hubballi ಶಾಖೆಯ ಒಂದ್ ರೀತಿ ಎಸ್ಕಾಂನ ಒಂದ್ ರೀತಿ ಕಚೇರಿಗೆ ಬಂದಿದ್ದೀನಿ. ಈಗ ಮಳೆಗಾಲ ಬೇರೆ, ಸಾಕಷ್ಟು ಒಂದ್ ರೀತಿ ಕಂಪ್ಯೂಟರ್ಗಳೆಲ್ಲ ಇಲ್ಲೇ ಇಲ್ಲೇ ಕೆಲಸ ಮಾಡ್ತಾರೆ. ಬಿಲ್ ಕಲೆಕ್ಟರ್ ಇರ್ತಾರೆ, KB bill collector ಇರ್ತಾರೆ, ಮತ್ತೆ SOಗಳು ಇರ್ತಾರೆ, ಮತ್ತೆ ಲೈನ್ಮೆನ್ಸ್ ಇರ್ತಾರೆ, ಸಂಬಂಧಪಟ್ಟ ದಾಖಲೆಗಳು ಇರ್ತವೆ. ಈಗ ವಿಷಯ ಏನಪ್ಪಾ ಅಂತಂದ್ರೆ, ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಸೋರುತ್ತೆ ಮಳೆಗಾಲದಲ್ಲಿ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಈ ಮಳೆಯಲ್ಲೇ ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಆದಾಗ್ಯೂ ಸಹ ಕಳೆದ ಒಂದು 10 ವರ್ಷಗಳಿಂದ ಈ ಸಮಸ್ಯೆ ಇದ್ರೂ ಸಹ ಯಾರು ಸಹ ಕ್ಯಾರೆ ಅಂದಿಲ್ಲ. ಹಾಗಾಗಿ ದಯವಿಟ್ಟು ಮಾನ್ಯ ಅಜ್ಜಂಪೀರ್ ಖಾದ್ರಿ ಸಾಹೇಬ್ರೆ, ವಿಶೇಷವಾಗಿ ಎಸ್ಕಾಂ MD Ajjampir Khadri Bai ಅವರೇ, ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದ್ ರೀತಿ ಶಾಖಾಧಿ KB ಎಸ್ಕಾಂನ ಒಂದ್ ರೀತಿ ಶಾಖಾಧಿಕಾರಿಗಳ ಕಚೇರಿಗಳ ದುಸ್ಥಿತಿ ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ನಿಮ್ಮ ಬಸವರಾಜು.
ರಾಜ್ಯ ಸರ್ಕಾರದ ಅತ್ಯಂತ ಪ್ರಮುಖ ಇಲಾಖೆಗಳಲ್ಲಿ ಇಂಧನ ಇಲಾಖೆ ಕೂಡ ಒಂದು. ಪ್ರತಿ ಮನೆ ಮನೆಯಿಂದ ಪ್ರತಿಯೊಂದು ಕೆಲಸಕ್ಕೂ ಇದೇ ಇಲಾಖೆ ವಿದ್ಯುತ್ ಸಂಪರ್ಕ ಕಲ್ಪಿಸುವುದು. ಆದ್ರೆ ಅದ್ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ, ಇಂಧನ ಇಲಾಖೆಯ ಪ್ರಮುಖ ಅಂಗಸಂಸ್ಥೆ ಹೆಸ್ಕಾಂ. ಈ ಹೆಸ್ಕಾಂ ವಿದ್ಯುತ್ ಸಂಸ್ಥೆಯ ವ್ಯಾಪ್ತಿಯ ಅದೆಷ್ಟೋ ಉಪವಿಭಾಗಗಳ ಕಚೇರಿ ಹಾಗೂ ಶಾಖಾಧಿಕಾರಿಗಳ ದುಸ್ಥಿತಿ ತುಂಬಾ ಶೋಚನೀಯವಾಗಿದೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಎಂಬಂತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ Belagavi ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಕಿತ್ತೂರು ಹೆಸ್ಕಾಂ ವಿದ್ಯುತ್ ಕಚೇರಿ ಉಪವಿಭಾಗದ ವ್ಯಾಪ್ತಿಗೆ ಬರುವ ಇಟಗಿ ಕ್ರಾಸ್ನಲ್ಲಿ ಇರುವಂತಹ ಎಂಕೆ ಹುಬ್ಬಳ್ಳಿ ಶಾಖಾಧಿಕಾರಿಗಳ ಕಚೇರಿಗೆ ಭೇಟಿ ಕೊಟ್ಟು ಅಲ್ಲಿನ ದುಸ್ಥಿತಿಯ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ಒಂದು ಕಡೆ ಈ ಕಚೇರಿಯು ತುಂಬಾ ಹಳೆಯದಾಗಿದ್ದು ಪ್ರಸ್ತುತ ಮಳೆಗಾಲವಾಗಿರೋದ್ರಿಂದ ಈ ಕಚೇರಿಯು ಸಂಪೂರ್ಣವಾಗಿ ಸೋರ್ತಾ ಇದೆ. ಮತ್ತೊಂದು ಕಡೆ ಈ ಕಚೇರಿಗೆ ಸಂಪೂರ್ಣವಾಗಿ ಗೆದ್ದಲು ಹಿಡಿದಿದ್ದು ಪೇಪರ್ನಲ್ಲಿ ಸಂಗ್ರಹಿಸಿಟ್ಟ ಎಲ್ಲ ದಾಖಲೆಗಳು ಗೆದ್ದಲು ಹುಳುಗಳ ಪಾಲಾಗ್ತಾ ಇದೆ. ಇನ್ನು ತೀವ್ರ ಮಳೆಗೆ ಮೇಲ್ಛಾವಣಿ ಕುಸಿಯುವ ಪರಿಸ್ಥಿತಿ ಇದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಇಲ್ಲೇ ಅಲ್ಲಿನ ಶಾಖಾಧಿಕಾರಿಗಳು ಹಾಗೂ ಕಂಪ್ಯೂಟರ್ ಆಪರೇಟರ್ಗಳು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದು ಈ ಸಮಸ್ಯೆ ಬಗ್ಗೆ ಯಾರಿಗೂ ಹೇಳಲಾಗದೆ ಕೇಳಲಾಗದೆ ಅತ್ಯಂತ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಇದ್ದಾರೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಹೆಸ್ಕಾಂ ನಿಗಮದ ಹಾಲಿ ಅಧ್ಯಕ್ಷರು ಆದ ಸೈಯದ್ ಅಜೀಂ ಪೀರ್ ಖಾದ್ರಿ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಇದೆಲ್ಲ ಸೋರುತ್ತೆ.
ಹೌದಾ? ಮತ್ತೆ ಕಂಪ್ಯೂಟರ್ ಆಪರೇಟರ್ಗಳು ಇದ್ರೊಳಗೆ ಇದು ಮಾಡ್ತಾರಾ?
ಹಾಂ, ಅಲ್ಲೇ ಅದ ಸರ್.
ಹೌದಾ?
ಹ್ಞೂ.
ಹಾ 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 ಹಾ. ಇದೆಲ್ಲ ಸೋರುತ್ತೆ.
ಹಾಂ ಸರ್.
ಓಕೆ, ಇದರಲ್ಲೇ ಕೆಲಸ ಮಾಡ್ತೀರಾ?
ಹಾಂ, ಮಾಡ್ತೀವಿ ಸರ್.
ಹೌದಾ? ನಿಮ್ದೇ ಕ್ಲರ್ಕ್ ಪೋಸ್ಟಾ?
ಹಾಂ ಸರ್.
ಓಕೆ. ವೀಕ್ಷಕರೇ, ವಿಶೇಷವಾಗಿ ಈಗ ನಾನು ಬಂದಿರತಕ್ಕಂಥದ್ದು MK Hubli ಸೆಕ್ಷನ್ನ ಒಂದ್ ರೀತಿ ಕಚೇರಿಗೆ ಬಂದಿದ್ದೀನಿ. ಸಾಕಷ್ಟು ಒಂದ್ ರೀತಿ ನೋಡಿ, ಸಾಕಷ್ಟು ಹಳ್ಳಿಗಳು ಬರ್ತವೆ. ಮತ್ತೆ ಕಿತ್ತೂರು ತಾಲೂಕಿನ ಪ್ರಮುಖ ಒಂದ್ ರೀತಿ ಶಾಖಾ ಕಚೇರಿ ಇದು. ಈ ಒಂದು ಶಾಖಾ ಕಚೇರಿಗೆ ಸಾಕಷ್ಟು ಒಂದ್ ರೀತಿ ಮಳೆಗಾಲ ಬೇರೆ, ಇಲ್ಲಿ ಮೇಲ್ಛಾವಣಿ ಸಂಪೂರ್ಣವಾಗಿ ಮಳೆಗಾಲದ ಒಂದ್ ರೀತಿ ಮಳೆಯ ನೀರಿನಿಂದ ತೊಟ್ಟಿಕ್ಕುತ್ತೆ. ವಿಶೇಷವಾಗಿ ಸಾಕಷ್ಟು ಕಂಪ್ಯೂಟರ್ಗಳು ಇರ್ತವೆ, ಮತ್ತೆ ಸಿಬ್ಬಂದಿಗಳು ಇಲ್ಲೇ ಕೂತ್ಕೋತಾರೆ, ಮೊನ್ನೆ SO ಸಾಹೇಬ್ರು ಇಲ್ಲೇ ಕೂತ್ಕೋತಾರೆ. ಇಷ್ಟಾಗಿಯೂ ಸಹ ಏನಾದ್ರು ಕೇಳಿದ್ರೆ ವಿಶೇಷವಾಗಿ ಇದಕ್ಕೆ ಅಟ್ಲೀಸ್ಟ್ ಒಂದೊಂದು ಅನುದಾನನೂ ಇಲ್ವಂತೆ. ವಿಶೇಷವಾಗಿ ಇದನ್ನ ಒಂದ್ ರೀತಿ ಮೇಲ್ಛಾವಣಿ ಹಾಕ್ಲಿಕ್ಕೆ. ಈ ರೀತಿ ಆಗ್ಬಿಟ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಸಿಬ್ಬಂದಿಗಳು, ಲೈನ್ಮೆನ್ಗಳು ಮತ್ತೆ ವಿಶೇಷವಾಗಿ ಕಂಪ್ಯೂಟರ್ ಆಪರೇಟರ್ಗಳು ಯಾವ ರೀತಿ ಕೆಲಸ ಮಾಡೋದು ಅಂತಕ್ಕಂಥದ್ದು ನನ್ನ ಪ್ರಶ್ನೆ.
ಸರ್, ಈಗ ಇಲ್ಲಿ ಕೆಲವು ನಿಮ್ಮ ವ್ಯಾಪ್ತಿಲಿ ಬರ್ತಕ್ಕಂಥ ಸೆಕ್ಷನ್ ಆಫೀಸರ್, ವಿಶೇಷ ಶಾಖಾಧಿಕಾರಿಗಳ ಕಚೇರಿ ಮಳೆಯಿಂದ ತುಂಬ ಸೋರ್ತಾ ಇದೆ ಸರ್.
ಯಾವ್ರಾಗ?
ಬಹುತೇಕ ಕಡೆ ವಿಶೇಷವಾಗಿ ಈಗ ಇಟ್ಗಿ ಕ್ರಾಸ್ ಅಂತ ಒಂದು ಶಾಖಾಧಿಕಾರಿಗಳ ಕಚೇರಿ ಇದೆ, ಪೂರಾ ಸೋರ್ತೈತೆ ಸರ್.
ಹ್ಞೂ.
ಅದ್ರೊಳಗೆ ಕೆಲಸ ಮಾಡ್ತಾವ್ರೆ ಎಲ್ಲ, ಕಂಪ್ಯೂಟರ್ ಮೇಲೆಲ್ಲ ಅಲ್ಲೇ ನೀರು ಬೀಳ್ತಾವೆ ಸರ್.
ಹ್ಞೂ.
ದಯವಿಟ್ಟು ಆ ಶಾಖಾಧಿಕಾರಿಗಳ ಕಚೇರಿಗೆ ದಯವಿಟ್ಟು ಬಹುತೇಕ ಕಡೆ ಸ್ವಲ್ಪ ಸೀಟ್ ಹಾಕಿದ್ರೆ ಸ್ವಲ್ಪ ಒಳ್ಳೇದು ಸರ್.
ಹ್ಞೂ. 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 ಆಯ್ತು ಆಯ್ತು, ಮಾಡಿಸ್ತೀನಿ ಬಿಡಿರಿ. ಹ್ಞೂ.
ಆಮೇಲೆ ಇನ್ನೊಂದು ಪಾಯಿಂಟ್ ಇದೆ ಸರ್. ಈಗ ನೀವೇನೋ ಆದೇಶ ಹೊರಡಿಸ್ಬಿಟ್ರಿ, OCCC ಇದ್ರೂ ಇದಾಗ್ತೈತೆ ಅಂತ ಹೇಳ್ಬಿಟ್ಟು ಇಂಥದ್ದವ್ರಿಗೂ.
ಹ್ಞೂ. ಹ್ಞೂ. ಇಲ್ಲ ಇಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಅದು.
ಹಾಂ ಸರ್,
ಈಗ ಕ್ಯಾಬಿನೆಟ್ನಾಗ ತೀರ್ಮಾನ ಆಕೈತಿ ಈಗ. ಹ್ಞೂ.
ಹಾಂ ಸರ್,
ನಮ್ದಲ್ಲ, ಸುಪ್ರೀಂ ಕೋರ್ಟ್ದು. ಹ್ಞೂ.
ಹಾಂ ಸರ್. ಹಾಗಾಗಿ ದಯವಿಟ್ಟು ಅದು ಆದೇಶ ಯಾರು ಹೊರಡಿಸಿದ್ರೆ ಸ್ವಲ್ಪ ಜನಕ್ಕೆ ಇದಾಗಿದೆ ಸರ್.
ಆಯ್ತು, ಇಲ್ಲ ಇಲ್ಲ, ಆಗ್ತೈತೆ. ಮೊನ್ನೆ ಹೇಳ್ಯಾರಲ್ಲ, ಆನ್ಸರ್ ಮಾಡ್ಯಾರ DK Shivakumar ಸಾಹೇಬ್ರು.
ಹಾಂ ಸರ್, ದಯವಿಟ್ಟು ನೋಡಿ ಸರ್ ಪ್ಲೀಸ್.
ಸದನದಾಗ ಆನ್ಸರ್ ಮಾಡಿದ್ದಾರೆ.
ಹಾಂ ಸರ್, ಹಾಂ ಸರ್.
ಇನ್ನಾದ್ರೂ ತುಂಬಾನೇ ಶಿಥಿಲಗೊಂಡಿರುವ ಈ ವಿದ್ಯುತ್ ಶಾಖೆ ಕಚೇರಿಗೆ ಕಾಯಕಲ್ಪ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.